ನಮಸ್ಕಾರ, ಪುಸ್ತಕ ವಾಚನಕ್ಕೆ ಸ್ವಾಗತ. ಇವತ್ತು ನಾನು ರಮಣ ಮಹರ್ಷಿಯವರ ನೀನು ಇರುವಂತೆ ಇರು ಪುಸ್ತಕವನ್ನು ವಾಚನ ಮಾಡ್ತಾ ಇದ್ದೀನಿ. ಇದು ನಾನು ತುಂಬ ಇಷ್ಟಪಟ್ಟು ತರಿಸ್ಕೊಂಡಿರೋ ಬುಕ್ಕು. ಇದು ಇಂಗ್ಲೀಷ್ನಲ್ಲಿ ಇದರ ಹೆಸರು ಬಿ ಎಸ್ you are ಅಂತ. ಇದನ್ನು ಬರೆದವರು, ಇಂಗ್ಲೀಷನ್ನು ಮೂಲ ಬರೆದವರು ಡೇವಿಡ್ ಗಾಡ್ಮನ್ ಅಂತ. ಕನ್ನಡ ಅನುವಾದ ಗುರುಪಾದರಜ ಗುರುಪಾದರಜ ಅಂತ. ಇದನ್ನು ನಾನು ಪೂರ್ವ ಪೀಠಿಕೆಯಿಂದ ಶುರು ಮಾಡ್ತಾ ಇದ್ದೀನಿ. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಹದಿನಾರು ವರ್ಷ ಪ್ರಾಯದ ಒಬ್ಬ ಶಾಲಾ ಬಾಲಕನು ತನ್ನ ಕುಟುಂಬವನ್ನು ಪರಿತ್ಯಾಗ ಮಾಡಿ ಅಂತರ್ನಿರ್ಬಂಧನೆಯಿಂದ ದೂಡಲ್ಪಟ್ಟು ದಕ್ಷಿಣ ಭಾರತದ ಯಾತ್ರಾ ಕೇಂದ್ರವಾದ ಮತ್ತು ಒಂದು ಪವಿತ್ರ ಗಿರಿಯಾದ ಅರುಣಾಚಲದತ್ತ ಸಾವಕಾಶವಾಗಿ ಸಾಗಿ ಹೋದನು. ಅಲ್ಲಿ ತಲುಪಿದ ನಂತರ ಅವನು ತನ್ನಲ್ಲಿದ್ದ ಎಲ್ಲ ಹಣವನ್ನು ಮತ್ತು ಸ್ವತ್ತನ್ನು ಎಸೆದು ಬಿಟ್ಟನು. ತನ್ನ ನಿಜ ಸ್ವರೂಪವು ನಿರಾಕಾರವೂ ವ್ಯಾಪಕವೂ ಆದ ಚೈತನ್ಯವಿರುವುದೆಂಬ ಹೊಸತಾಗಿ ಆವಿಷ್ಕರಿಸಿದ ಅರಿವಿಗೆ ತನ್ನನ್ನು ತಾನು ಅರ್ಪಿಸಿಕೊಂಡನು. ಈ ಅರಿವಿನಲ್ಲಿ ಅವನ ತಲ್ಲೀನತೆಯು ತನ್ನ ಶರೀರವನ್ನು ಮತ್ತು ಜಗತ್ತನ್ನು ಮರೆತು ಬಿಡುವ ಮಟ್ಟಿಗೆ ಗಾಢವಾಗಿದ್ದಿತು. ಕ್ರಿಮಿಗಳು ಅವನ ಕಾಲುಗಳ ಕೆಳಭಾಗವನ್ನು ತಿಂದು ಹಾಕಿದವು. ಅವನ ಶರೀರವು ಕ್ಷೀಣವಾಗಿ ಹೋಯಿತು. ಯಾಕೆಂದರೆ ಊಟ ಮಾಡಲು ಸಹ ಅವನು ವಿರಳವಾಗಿ ಎಚ್ಚರಕ್ಕೆ ಬರುತ್ತಿದ್ದನು ಮತ್ತು ಅವನ ಕೂದಲು ಹಾಗೂ ಬೆರಳಿನ ಉಗುರುಗಳು ಸಾವರಿಸಲಾರದಷ್ಟು ಉದ್ದ ಬೆಳೆದವು. ಆ ಅವಸ್ಥೆಯಲ್ಲಿ ಅವನು ಎರಡು ಮೂರು ವರ್ಷಗಳ ಕಾಲ ಇದ್ದ ನಂತರ ಸಾವಕಾಶವಾಗಿ ಭೌತಿಕ ವಸ್ತುಸ್ಥಿತಿಗೆ ತಿರುಗಿ ಬರಲು ಪ್ರಾರಂಭಿಸಿದನು. ಈ ಕಾರ್ಯವಿಧಾನವು ಅನೇಕ ವರ್ಷಗಳವರೆಗೆ ಪೂರ್ಣವಾಗಲಿಲ್ಲ. ಚೈತನ್ಯ ರೂಪದ ತನ್ನ ಅರಿವು ಈ ಭೌತಿಕ ಸ್ಥಿತ್ಯಂತರದಿಂದ ಪರಿಣಾಮ ಹೊಂದಲಿಲ್ಲ ಮತ್ತು ಅದು ಅವನ ಶೇಷ ಜೀವನವನ್ನೆಲ್ಲ ನಿರಂತರವಾಗಿ ಕಳೆಗುಂದದೆಯೇ ಉಳಿಯಿತು. ಅದು ಅವನ ಶೇಷ ಜೀವನದಲ್ಲೆಲ್ಲ ನಿರಂತರವಾಗಿ ಕಳೆಗುಂದದೆ ಉಳಿಯಿತು. ಹಿಂದೂ ಪರಂಪರೆಯಂತೆ ಅವನು ಸ್ವರೂಪ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದನು. ಅಂದರೆ ಅವಿಭಾಜ್ಯ ಹಾಗೂ ವಿಶ್ವವ್ಯಾಪಕ ಚೈತನ್ಯಕ್ಕೆ ಭಿನ್ನವಾಗಿ ಏನೊಂದೂ ಅಸ್ತಿತ್ವದಲ್ಲಿ ಇಲ್ಲವೆಂಬ ನೇರ ಅನುಭವದಿಂದ ಅವನು ಸಾಕ್ಷಾತ್ಕಾರ ಪಡೆದಿದ್ದನು. ಇರುವು ಅಥವಾ ಅರಿವು ಎಂಬ ತನ್ನ ಅವ್ಯಕ್ತ ರೂಪದಲ್ಲಿ ಮತ್ತು ಜಗತ್ತಿನ ಆವಿರ್ಭಾವ ರೂಪ ತನ್ನ ವ್ಯಕ್ತ ರೂಪದಲ್ಲಿ ಅವನು ಚೈತನ್ಯ ಸ್ವರೂಪವನ್ನು ಅನುಭವಿಸಿದನು. ಸಾಮಾನ್ಯವಾಗಿ ಪ್ರಯಾಸಕರವಾದ ಹಾಗೂ ದೀರ್ಘಕಾಲದ ಆಧ್ಯಾತ್ಮ ಸಾಧನೆಯಿಂದ ಮಾತ್ರ ಈ ಜ್ಞಾನ ಉಂಟಾಗುವುದು. ಆದರೆ ಶ್ರೀರಮಣರ ಪ್ರಸಂಗದಲ್ಲಿ ಪೂರ್ವ ಪ್ರಯತ್ನ ಅಥವಾ ಅಪೇಕ್ಷೆ ಇಲ್ಲದೆ ಅದು ಸ್ವತಃ ಪ್ರವರ್ತಿತವಾಗಿ ಸಂಭವಿಸಿತು.
ಭಾರತದ ದಕ್ಷಿಣ ತುದಿಯ ಸಮೀಪದಲ್ಲಿರುವ ಮಧುರೈ ಎಂಬಲ್ಲಿ ತನ್ನ ಚಿಕ್ಕಪ್ಪನ ಮನೆಯ ಮೇಲ್ಮಾಳಿಗೆಯ ಕೋಣೆಯಲ್ಲಿ ಹದಿನಾರು ವರ್ಷದ ಶಾಲಾ ಬಾಲಕ ವೆಂಕಟರಮಣನು ಒಬ್ಬನೇ ಇದ್ದನು. ಆಗ ಅವನು ಒಮ್ಮೆಲೆ ತೀಕ್ಷ್ಣವಾದ ಮರಣಭಯದಲ್ಲಿ ಮರಣಭಯದ ಹಿಡಿತದಲ್ಲಿ ಸಿಕ್ಕಿಬಿದ್ದನು. ಮುಂದಿನ ಕೆಲವು ಕ್ಷಣಗಳಲ್ಲಿ ಅವನು ಸುಳ್ಳಾಗಿ ತೋರುವ ಸಾವಿನ ಅನುಭವಗಳನ್ನು ಪಡೆದನು. ಆ ಸಮಯದಲ್ಲಿ ತನ್ನ ನಿಜ ಸ್ವರೂಪವು ಅವಿನಾಶಿಯಾಗಿರುವುದು ಮತ್ತು ಅದು ಶರೀರ, ಮನಸ್ಸು ಮತ್ತು ವ್ಯಕ್ತಿತ್ವಕ್ಕೆ ಸಂಬಂಧವಿಲ್ಲದೇ ಇರುವುದೆಂದು ಅವನು ಮೊದಲ ಸಲ ಪ್ರಜ್ಞಾಪೂರ್ವಕವಾಗಿ ತಿಳಿದುಕೊಂಡನು. ಬಹಳಷ್ಟು ಜನರು ಈ ರೀತಿಯ ಅನಿರೀಕ್ಷಿತ ಅನುಭವಗಳನ್ನು ವರದಿ ಮಾಡಿದ್ದಾರೆ. ಅವು ಬಹಳ ಮಟ್ಟಿಗೆ ಏಕರೂಪವಾಗಿ ತಾತ್ಕಾಲಿಕವಾಗಿರುತ್ತದೆ. ಆದರೆ ಶ್ರೀ ವೆಂಕಟರಮಣರ ವಿಷಯದಲ್ಲಿ ಅನುಭವವು ಶಾಶ್ವತ ಹಾಗೂ ವಿಪರ್ಯಾಸಗೊಳ್ಳದ್ದಾಗಿದ್ದಿತು. ಈ ಸಮಯದಿಂದ ತಾನೊಬ್ಬ ವ್ಯಕ್ತಿ ಇರುವೆನೆಂಬ ಅರಿವು ಇಲ್ಲವಾಯಿತು. ಅದು ಅವನಲ್ಲಿ ಎಂದೂ ಕಾರ್ಯಗೈಯಲಿಲ್ಲ. ವೆಂಕಟರಮಣನು ತನ್ನ ಈ ಅನುಭವದ ಬಗ್ಗೆ ಯಾರಿಗೂ ಹೇಳಲಿಲ್ಲ ಮತ್ತು ಆರು ವಾರಗಳ ಪರ್ಯಂತ ತಾನೊಬ್ಬ ಸಾಮಾನ್ಯ ಶಾಲಾ ಬಾಲಕನೆಂಬುದನ್ನು ಮುಂದುವರೆಸಿಕೊಂಡು ಬಂದನು. ಆದಾಗ್ಯೂ ಅವನು ಆ ಅವಸ್ಥೆಯನ್ನು ಕಾಪಾಡಿಕೊಂಡು ಬರುವುದು ಅತ್ಯಂತ ಕಷ್ಟಕರವೆಂದು ಕಂಡುಕೊಂಡನು. ಈ ಆರು ವಾರ ಅವಧಿಯ ಕೊನೆಯಲ್ಲಿ ಅವನು ತನ್ನ ಕುಟುಂಬವನ್ನು ತ್ಯಜಿಸಿ ಪವಿತ್ರವಾದ ಅರುಣಾಚಲಕ್ಕೆ ಹೊರಟು ಹೋದನು. ಅರುಣಾಚಲದ ಆಯ್ಕೆಯು ಗೊತ್ತು ಗುರಿಯನ್ನು ಮೀರಿದ್ದಾಗಿದ್ದಿತು. ತನ್ನ ಸ್ವಲ್ಪ ಜೀವನದು ತನ್ನ ಅಲ್ಪ ಜೀವನದುದ್ದಕ್ಕೆಲ್ಲ ಅವನು ಅರುಣಾಚಲದ ನಾಮದ ಸಂಬಂಧವನ್ನು ಯಾವಾಗಲೂ ದೇವರೊಡನೆ ಜೋಡಿಸಿದ್ದನು ಮತ್ತು ಅದೊಂದು ಸುಸ್ಪಷ್ಟವಾದ ಲೌಕಿಕ ವಸ್ತುವಾಗಿರುವುದಲ್ಲದೆ ಅದು ಸ್ವರ್ಗೀಯ ಲೋಕವಲ್ಲವೆಂದು ಅವನು ಕಂಡುಕೊಂಡನು. ಆಗ ಅವನಿಗೆ ಅತ್ಯಧಿಕವಾದ ಅಂತರ್ಜ್ಞಾನ ಅಂದರೆ ಸಾಕ್ಷಾತ್ಕಾರವಾಯಿತು. ಶಿವನ ಆವಿರ್ಭಾವವೆಂಬ ಆ ಪರ್ವತವನ್ನು ಹಿಂದೂಗಳು ಪೂರ್ವದಿಂದಲೂ ಆದರಿಸುತ್ತಿದ್ದರು. ತಮಗೆ ಆತ್ಮ ಸಾಕ್ಷಾತ್ಕಾರವು ಸಂಭವಿಸುವಂತೆ ಮಾಡಿದ ಶಕ್ತಿಯು ಅರುಣಾಚಲದ ಆಧ್ಯಾತ್ಮ ಶಕ್ತಿಯೇ ಆಗಿದೆಯೆಂದು ಇತ್ತೀಚಿನ ವರ್ಷಗಳಲ್ಲಿ ಶ್ರೀ ವೆಂಕಟರಮಣರು ಪದೇ ಪದೇ ಹೇಳುತ್ತಿದ್ದರು. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಅವರು ಅಲ್ಲಿ ತಲುಪಿದಂದಿನಿಂದ ಸಾವಿರದ ಒಂಬೈನೂರ ಐವತ್ತರಲ್ಲಿ ಅವರು ಮಹಾನಿರ್ವಾಣ ಹೊಂದುವವರೆಗೆ ಅರುಣಾಚಲವನ್ನು ಬಿಟ್ಟು ಎರಡು ಮೈಲಿಗಿಂತ ಹೆಚ್ಚು ದೂರ ಹೋಗಲು ಅವರ ಮನವೊಲಿಸಲು ಎಂದೂ ಸಾಧ್ಯವಾಗಲಿಲ್ಲ ಎನ್ನುವಷ್ಟರ ಮಟ್ಟಿಗೆ ಆ ಪರ್ವತದ ಬಗ್ಗೆ ಅವರ ಪ್ರೇಮವು ಗಾಢವಾಗಿದ್ದಿತು. ಆ ಇಳುಕಲಿನಲ್ಲಿ ಕೆಲವು ವರ್ಷ ವಾಸವಾಗಿದ್ದ ನಂತರ ಅವರ ಅಂತರ್ಜ್ಞಾನವು ಬಾಹ್ಯ ಆಧ್ಯಾತ್ಮಿಕ ತೇಜಸ್ಸಾಗಿ ಆವಿರ್ಭವಿಸಲು ಪ್ರಾರಂಭಿಸಿತು. ಈ ತೇಜಸ್ಸು ಶಿಷ್ಯರ ಒಂದು ಸಣ್ಣ ವೃತ್ತವನ್ನು ಆಕರ್ಷಿಸಿತು.
ತಾವು ಅಧಿಕ ಸಮಯ ಮೌನದಲ್ಲಿ ಇದ್ದಾಗ್ಯೂ ಸಹ ಅವರು ಬೋಧಕ ವೃತ್ತಿಯ ಸಾಹಸದ ಕೆಲಸದಲ್ಲಿ ತೊಡಗಿದರು. ಅತ್ಯಂತ ಮೊದಲಿನ ಶಿಷ್ಯರಲ್ಲಿ ಒಬ್ಬರು ಶ್ರೀರಮಣರ ಸ್ಫುಟವಾದ ಸಾಧುತ್ವ ಮತ್ತು ಜ್ಞಾನಗಳಿಂದ ಪ್ರಭಾವಿತನಾಗಿ ಭಗವಾನ್ ಶ್ರೀ ರಮಣ ಮಹರ್ಷಿ ಎಂದು ಅವರಿಗೆ ಪುನರ್ನಾಮಕರಣ ಮಾಡಲು ನಿರ್ಧರಿಸಿದನು. ಭಗವಾನ್ ಎಂದರೆ ಪ್ರಭು ಅಥವಾ ದೇವರು. ಶ್ರೀ ಎಂದರೆ ಗೌರವ ಸೂಚಕ, ಭಾರತೀಯ ಒಂದು ಬಿರುದು. ರಮಣ ಎಂಬುದು ವೆಂಕಟರಮಣ ಇದರ ಸಂಕ್ಷಿಪ್ತ ರೂಪು ಮತ್ತು ಮಹರ್ಷಿ ಎಂದರೆ ಸಂಸ್ಕೃತದಲ್ಲಿ ಮಹಾದಾರ್ಶನಿಕ ಎಂದಾಗುತ್ತದೆ. ಈ ನಾಮವೇ ಅವರ ಬಿರುದಾಯಿತು ಮತ್ತು ಆದ್ದರಿಂದಲೇ ಅವರು ಜಗತ್ತಿಗೆ ಪರಿಚಿತರಾದರು. ಶ್ರೀರಮಣರು ತಮ್ಮ ಜೀವನದ ಈ ಹಂತದಲ್ಲಿ ಬಹಳ ಕಡಿಮೆ ಮಾತನಾಡುತ್ತಿದ್ದರು. ಇದರಿಂದ ಅವರ ಬೋಧನೆಗಳು ಅಸಾಧಾರಣವಾದ ರೀತಿಯಲ್ಲಿ ಪ್ರಚಾರಗೊಂಡವು. ಮೌಖಿಕ ಬೋಧನೆಗಳನ್ನು ಬಿತ್ತರಿಸುವ ಬದಲು ಅವರು ನಿರಂತರವಾಗಿ ಮೌನಶಕ್ತಿ ಅಥವಾ ಸಾಮರ್ಥ್ಯದಲ್ಲಿ ಹೊರಸೂಸಿದರು. ಅದರೊಡನೆ ಶ್ರುತಿಗೂಡಿಸುವವರ ಮನಸ್ಸನ್ನು ಅದು ಶಾಂತಗೊಳಿಸಿತು. ಅಲ್ಲದೆ ಶ್ರೀರಮಣರು ನಿರಂತರವಾಗಿ ಯಾವ ಸ್ಥಿತಿಯಲ್ಲಿ ಮುಳುಗಿರುತ್ತಿದ್ದರೋ ಅಂಥ ನೇರವಾದ ಅನುಭವದ ಸ್ಥಿತಿಯನ್ನು ಸಹ ಒಮ್ಮೊಮ್ಮೆ ಅವರಿಗೆ ದಯಪಾಲಿಸಿದರು. ನಂತರದ ವರ್ಷಗಳಲ್ಲಿ ಮೌಖಿಕ ಬೋಧನೆಗಳನ್ನು ನೀಡಲು ಅವರು ವಿಶೇಷವಾಗಿ ಸಮ್ಮತಿಸುತ್ತಿದ್ದರು. ಹೀಗಿದ್ದರೂ ಸಹ ಮೌನ ಬೋಧಗಳ ಹೆಚ್ಚಿನ ಉಪಯೋಗ ಪಡೆದುಕೊಳ್ಳುವವರಿಗೆ ಅವು ಯಾವಾಗಲೂ ಲಭ್ಯವಾಗಿದ್ದವು. ಈ ಶಕ್ತಿಯ ಮೌನ ಪ್ರವಾಹವು ಅವರ ಬೋಧನೆಗಳನ್ನು ಅವುಗಳ ಅತ್ಯಂತ ನೇರ ಹಾಗೂ ಏಕಾಗ್ರವಾದ ರೂಪದಲ್ಲಿ ಪ್ರತಿನಿಧಿಸುತ್ತದೆ ಎಂಬುದನ್ನು ಶ್ರೀರಮಣರು ತಮ್ಮ ಜೀವನದುದ್ದಕ್ಕೂ ಅನುಗ್ರಹಿಸಿದರು. ಅವರ ಮೌನ ವ್ಯಾಖ್ಯಾನವನ್ನು ಅರಿಯಲು ಅಸಮರ್ಥರಾದವರಿಗೆ ಮಾತ್ರ ಮೌಖಿಕ ಬೋಧನೆಗಳು ಕೊಡಲ್ಪಟ್ಟವು. ಈ ಬಗ್ಗೆ ಅವರು ಪದೇ ಪದೇ ಕೊಟ್ಟ ಹೇಳಿಕೆಗಳಲ್ಲಿ ಮೌನಶಕ್ತಿಯ ಮಹತ್ವವನ್ನು ಸೂಚಿಸಲಾಗಿದೆ. ವರ್ಷಗಳು ಕಳೆದಂತೆ ಅವರು ಹೆಚ್ಚು ಹೆಚ್ಚು ಪ್ರಸಿದ್ಧಿ ಪಡೆದರು. ಸಮುದಾಯವೊಂದು ಅವರ ಸುತ್ತಲೂ ಬೆಳೆಯಿತು. ಸಹಸ್ರಾರು ಸಂದರ್ಶಕರು ಗುಂಪು ಗುಂಪಾಗಿ ಅವರನ್ನು ನೋಡಲು ಬಂದರು ಮತ್ತು ಅವರ ಜೀವನದ ಕೊನೆಯ ಇಪ್ಪತ್ತು ವರ್ಷಗಳಲ್ಲಿ ಶ್ರೀರಮಣರನ್ನು ಭಾರತದ ಒಬ್ಬ ಅತ್ಯಂತ ಜನಪ್ರಿಯ ಗೌರವಾನ್ವಿತ ಸತ್ಪುರುಷನೆಂದು ಸಾರ್ವತ್ರಿಕವಾಗಿ ಗೌರವಿಸಿದರು. ಈ ಸಾವಿರ ಜನರಲ್ಲಿ ಕೆಲವರು ಅವರ ಸನ್ನಿಧಿಯಲ್ಲಿ ಅನುಭವಿಸಿದ ಶಾಂತಿಯಿಂದ, ಇನ್ನು ಕೆಲವರು ಮುಮುಕ್ಷುಗಳಿಗೆ ಮಾರ್ಗದರ್ಶನ ಮಾಡುವ ಮತ್ತು ಧಾರ್ಮಿಕ ಬೋಧನೆಗಳ ಅರ್ಥವಿವರಣೆ ಮಾಡುವ ಅವರ ಅಧಿಕಾರಯುತವಾದ ವಾಣಿಯಿಂದ ಆಕರ್ಷಿತರಾದವರು. ಮತ್ತೆ ಕೆಲವರು ತಮ್ಮ ತಮ್ಮ ಮತ್ತೆ ಕೆಲವರು ಕೇವಲ ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳುವುದಕ್ಕಾಗಿ ಬಂದವರು. ಅವರು ಬರುವುದಕ್ಕೆ ಕಾರಣಗಳು ಏನೇ ಇದ್ದರೂ, ಶ್ರೀರಮಣರ ಸಂಪರ್ಕದಲ್ಲಿ ಬಂದವರು ಅವರ ಸರಳತೆ ಮತ್ತು ವಿನಯಶೀಲತೆಯಿಂದ ಬಹಳ ಮಟ್ಟಿಗೆ ಪ್ರಭಾವಿತರಾದರು. ಪ್ರತಿಯೊಬ್ಬನಿಗೂ ಯಾವಾಗಲೂ ಮುಕ್ತದ್ವಾರವಿದ್ದ ಸಾರ್ವತ್ರಿಕ ಪಟಾಂಗಣದಲ್ಲಿ ಶ್ರೀರಮಣರು ಕುಳಿತಿರುವ ಅಥವಾ ಮಲಗಿರುವ ಸ್ಥಿತಿಯಲ್ಲಿ ಬಂದ ಸಂದರ್ಶಕರಿಗೆಲ್ಲ ದಿನದ ಇಪ್ಪತ್ನಾಲ್ಕು ಗಂಟೆ ಕಾಲವೂ ಪ್ರಾಪ್ತರಾಗುತ್ತಿದ್ದರು. ಅವರ ಖಾಸಗಿ ಸ್ವತ್ತೆಂದರೆ ಒಂದು ಹುಲಿಚರ್ಮ, ಒಂದು ನೀರಿನ ಮಗಿ ಅಂದರೆ ಜಗ್ ಮತ್ತು ಒಂದು ಊರುಗೋಲು ಮಾತ್ರ ಇದ್ದವು. ಅವರು ಜೀವನ ದೇವರೆಂದು ಸಾವಿರಾರು ಜನರಿಂದ ಆರಾಧಿಸಲ್ಪಟ್ಟಾಗ್ಯೂ ಅವರು ಜೀವಂತ ದೇವರೆಂದು ಸಾವಿರ ಜನರಿಂದ ಆರಾಧಿಸಲ್ಪಟ್ಟಾಗ್ಯೂ ತಾವು ವಿಶಿಷ್ಟ ಪುರುಷರೆಂದು ಪ್ರತಿಪಾದಿಸಲು ಯಾರಿಗೂ ಎಂದೂ ಅವರು ಸಮ್ಮತಿ ನೀಡಲಿಲ್ಲ. ತಮ್ಮ ಆಶ್ರಮದಲ್ಲಿ ಎಲ್ಲರಿಂದಲೂ ಸಮನಾಗಿ ಹಂಚಿಕೊಳ್ಳಲು ಬಾರದ ಯಾವುದೇ ವಸ್ತುವನ್ನು ಸ್ವೀಕರಿಸಲು ಅವರು ಎಂದೂ ಒಪ್ಪುತ್ತಿರಲಿಲ್ಲ. ಅವರು ಸಮುದಾಯದ ಕೆಲಸದಲ್ಲಿ ಸದಾ ಭಾಗವಹಿಸುತ್ತಿದ್ದರು ಮತ್ತು ಆಶ್ರಮವಾಸಿಗಳಿಗೆ ಆಹಾರ ತಯಾರಿಸುವುದಕ್ಕೋಸ್ಕರ ಬಹಳ ವರ್ಷಗಳ ಪರ್ಯಂತ ಅವರು ಬೆಳಿಗ್ಗೆ ಮೂರು ಗಂಟೆಗೆ ಏಳುತ್ತಿದ್ದರು. ಅವರ ಸಮಾನತೆಯ ಭಾವವು ಪುರಾಣೋಕ್ತವಾಗಿದ್ದಿತು. ಅವರನ್ನು ಕಾಣಲು ಬಂದ ಸಂದರ್ಶಕರು ಪ್ರತಿಷ್ಠರೇ ಇರಲಿ, ರೈತರೇ ಇರಲಿ, ಅವರೆಲ್ಲರೂ ಸಮಾನ ಗೌರವ ಮತ್ತು ಆದರದಿಂದ ಉಪಚರಿಸುತ್ತಿದ್ದರು. ಅವರೆಲ್ಲರನ್ನೂ ಸಮಾನ ಗೌರವ ಮತ್ತು ಆದರದಿಂದ ಉಪಚರಿಸುತ್ತಿದ್ದರು. ಅವರ ಸಮಭಾವವು ಎಷ್ಟಿತ್ತೆಂದರೆ ಸ್ಥಳೀಯ ಗಿಡಮರಗಳಿಗೂ ಆ ಭಾವವು ವಿಸ್ತರಿಸಲ್ಪಟ್ಟಿತ್ತು. ಅವುಗಳಿಂದ ಎಲೆಯು ಮತ್ತು ಹೂವುಗಳು ಸಹ ಕೀಳದಂತೆ ಅವರು ತಮ್ಮ ಅನುಯಾಯಿಗಳನ್ನು ತಡೆಯುತ್ತಿದ್ದರು ಮತ್ತು ಆಶ್ರಮದ ಗಿಡಗಳಿಂದ ಹಣ್ಣುಗಳನ್ನು ತೆಗೆಯುವಾಗೆಲ್ಲ ಗಿಡಗಳಿಗೆ ಕನಿಷ್ಠ ಪ್ರಮಾಣದ ನೋವು ಮಾತ್ರ ಉಂಟಾಗುವ ರೀತಿಯನ್ನು ಅನುಸರಿಸಲು ಹೇಳುತ್ತಿದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಐವತ್ತು ರ ಈ ಕಾಲಾವಧಿಯಲ್ಲಿ ಸಾವಿರಾರು ಆಶ್ರಮ ಜೀವನದ ಕೇಂದ್ರವಾದ ಒಂದು ಚಿಕ್ಕ ಸಭಾಂಗಣದಲ್ಲಿ ಶ್ರೀರಮಣರು ಆತ್ಮವಿಚಾರಣೆಗೈಯುತ್ತಿದ್ದರು. ಅವರು ತಮ್ಮ ಮೌನ ಶಕ್ತಿಯನ್ನು ಪ್ರಸರಣ ಮಾಡುತ್ತಾ ಮತ್ತು ಅದೇ ಕಾಲಕ್ಕೆ ಜಗತ್ತಿನ ಪ್ರತಿಯೊಂದು ಮೂಲೆಯಿಂದ ಅವರೆಡೆಗೆ ಬರುತ್ತಿದ್ದ ಸಂದರ್ಶಕರು ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ತಮ್ಮ ದಿನದ ಬಹುಭಾಗವನ್ನು ಕಳೆಯುತ್ತಿದ್ದರು. ಅವರು ತಮ್ಮ ವಿಚಾರಗಳನ್ನು ವಿರಳವಾಗಿ ಬರವಣಿಗೆಯಲ್ಲಿ ಇಡುತ್ತಿದ್ದರು. ಅದರಿಂದ ಈ ಕಾಲಾವಧಿಯಲ್ಲಿ ಹೊರಬಂದ ಮೌಖಿಕ ಉತ್ತರಗಳು ಚೆನ್ನಾಗಿ ಬರೆದ ಅವರ ಜೀವನದ ಬರವಣಿಗೆಯಲ್ಲಿ ಅವರ ಬೋಧನೆಗಳ ಅತ್ಯಂತ ಹೆಚ್ಚಿನ ಮೌಲ್ಯವನ್ನು ಪ್ರತಿನಿಧಿಸುತ್ತವೆ. ಚೈತನ್ಯವೊಂದೇ ಸತ್ಯವೆಂಬ ನೇರವಾದ ಜ್ಞಾನ ಪ್ರವಾಹದಿಂದ ಅವರ ಮೌಖಿಕ ಬೋಧನೆಗಳು ಹರಿದು ಬಂದವು. ತತ್ಪರಿಣಾಮವಾಗಿ ಅದರ ವಿವರಣೆ ಮತ್ತು ಬೋಧನೆಗಳೆಲ್ಲವೂ ಸತ್ಯ ಹಾಗೂ ಸಹಜವಾದ ಅವರ ಸ್ಥಿತಿಯಾಗಿತ್ತು. ಅದುವೇ ಅವರ ಅನುಯಾಯಿಗಳಿಗೆ ಆತ್ಮವಿಚಾರ ಮನದಟ್ಟು ಮಾಡಿಕೊಡಲು ಸಾಧನವಾಯಿತು. ಅವರ ಅನುಯಾಯಿಗಳಲ್ಲಿ ಕೆಲವರು ಮಾತ್ರ ಈ ಸತ್ಯಜ್ಞಾನದ ಉನ್ನತಿಯನ್ನು ಕಡಿಮೆಯಾಗದಂತೆ ಅರಗಿಸಿಕೊಳ್ಳಲು ಸಮರ್ಥರಾದರು. ಈ ಕಾರಣದಿಂದ ಬೋಧನೆಗಾಗಿ ಅವರ ಸನ್ನಿಧಿಗೆ ಬರುತ್ತಿದ್ದ ಜನರ ಸೀಮಿತ ತಿಳುವಳಿಕೆ ತಿಳುವಳಿಕೆಗೆ ಸರಿಹೊಂದುವಂತೆ ಅವರು ಎಷ್ಟೋ ಸಲ ತಮ್ಮ ಬೋಧನೆಗಳನ್ನು ಮಾರ್ಪಡಿಸಿಕೊಳ್ಳುತ್ತಿದ್ದರು. ಈ ದೃಷ್ಟಿಯಿಂದ ಅವರ ಬೋಧನೆಗಳನ್ನು ಅನೇಕ ವಿಭಿನ್ನ ಹಂತಗಳಾಗಿ ವಿಂಗಡಿಸಬಹುದಾಗಿದೆ.
ಅರಿವೊಂದೇ ಅಸ್ತಿತ್ವದಲ್ಲಿರುವುದೆಂಬ ಅತ್ಯಂತ ಉನ್ನತಮಟ್ಟದ ಬೋಧನೆಯನ್ನು ಅವರು ಪ್ರತಿಪಾದಿಸುತ್ತಿದ್ದರು. ಇದನ್ನು ಸಂಶಯದಿಂದ ಸ್ವೀಕರಿಸಿದರೆ ಈ ಸತ್ಯದ ಅರಿವನ್ನು ಮನಸ್ಸಿನ ಸೀಮಿತ ಕಲ್ಪನೆಗಳು ಮುಚ್ಚಬಾರದು. ಇವುಗಳನ್ನು ತ್ಯಜಿಸಿದರೆ ಮಾತ್ರ ಚೈತನ್ಯದ ನಿಲುವು ಹೊಳೆಯುವುದೆಂದು ಅವರು ಉಪದೇಶಿಸಿದರು. ಅಧಿಕ ಸಂಖ್ಯೆಯ ಅವರ ಅನುಯಾಯಿಗಳು ಈ ಉಚ್ಚ ಹಂತದ ಜ್ಞಾನಮಾರ್ಗವನ್ನು ಸ್ವಲ್ಪ ಹೆಚ್ಚು ತಾತ್ವಿಕವಾಗಿ ಅರಿತರು. ಆಧ್ಯಾತ್ಮಿಕ ಸಾಧನೆಗಳನ್ನು ದೀರ್ಘಕಾಲದವರೆಗೆ ಮಾಡಿದರೆ ಮಾತ್ರ ಚೈತನ್ಯದ ಬಗೆಗಿನ ಸತ್ಯವು ನಮಗೆ ಹೊಳೆಯುವುದೆಂಬುದೆಂದು ಅವರ ಅನುಯಾಯಿಗಳ ಕಲ್ಪನೆಯಾಗಿತ್ತು. ಹೀಗೆ ಸೀಮಿತಗೊಳಿಸಿದ ಕಲ್ಪನೆಗಳಲ್ಲಿ ಅವರು ಪೂರ್ಣ ಮುಳುಗಿದರು. ಅವರ ಈ ತಪ್ಪು ಕಲ್ಪನೆಯನ್ನು ತೆಗೆದುಹಾಕಲು ಶ್ರೀರಮಣರು ಆತ್ಮವಿಚಾರವೆಂದು ತಾವು ಕರೆಯುತ್ತಿದ್ದ ನವೀನ ರೀತಿಯ ವಿಧಾನವನ್ನು ಅಧಿಕಾರವಾಣಿಯಿಂದ ನಿರ್ದೇಶಿಸಿದರು. ಅವರ ಬೋಧನೆಗಳಲ್ಲಿ ಇದು ಅತ್ಯಂತ ಎದ್ದು ಕಾಣುವ ಮುಖ್ಯ ಆಶಯವೆಂದು ಅನೇಕ ಜನರು ಪರಿಗಣಿಸಿದರು. ಈ ವಿಧಾನವನ್ನು ಶ್ರೀರಮಣರು ಅನೇಕ ಸಲ ಬಹು ಸತ್ವಯುತವಾಗಿ ಶ್ಲಾಘಿಸಿದರು. ಆದಾಗ್ಯೂ ಬಹಳ ಜನರು ಇದರಿಂದ ತೃಪ್ತರಾಗಲಿಲ್ಲ. ಶ್ರೀರಮಣರು ಬೇರೆ ವಿಧಾನಗಳ ಬಗ್ಗೆ ಬೋಧಿಸಬೇಕೆಂದು ಮತ್ತು ತತ್ವದರ್ಶನದ ಚರ್ಚೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಲು ಪ್ರಯತ್ನಿಸಬೇಕೆಂದುಕೊಂಡು ಕೇಳಿಕೊಂಡರು ಪ್ರಯತ್ನಿಸಬೇಕೆಂದು ಕೇಳಿಕೊಂಡರು. ಅಂಥ ಜನರಿಗೆ ಶ್ರೀರಮಣರು ತಮ್ಮ ಮುಖ್ಯ ಅಭಿಪ್ರಾಯಗಳನ್ನು ತಾತ್ಕಾಲಿಕವಾಗಿ ಬಿಟ್ಟುಕೊಟ್ಟು ತಮಗೆ ಪ್ರಶ್ನಿಸಿದ ಹಂತದಲ್ಲಿಯೇ ಸರಿಯಾಗಿ ಸಲಹೆಗಳನ್ನು ನೀಡುತ್ತಿದ್ದರು. ಸಂದರ್ಶಕರು ತಮ್ಮಲ್ಲಿಟ್ಟುಕೊಂಡ ಅನೇಕ ತಪ್ಪು ಗ್ರಹಿಕೆಗಳನ್ನು ಶ್ರೀರಮಣರು ಒಪ್ಪಿಕೊಂಡು ಸಮರ್ಥಿಸುವಂತೆ ಕಂಡರೂ ಸಹ ಸಂದರ್ಶಕರು ತಮ್ಮ ನಿಜ ಅಭಿಪ್ರಾಯಗಳನ್ನು ಸರಿಯಾಗಿ ತಿಳಿದುಕೊಳ್ಳಲೆಂದು ತಮ್ಮ ಮುಖ್ಯ ಬೋಧನೆಗಳತ್ತ ಅವರ ಲಕ್ಷ್ಯವನ್ನು ಸೆಳೆದರು. ಅನಿವಾರ್ಯವಾಗಿ ವಿಭಿನ್ನ ಜನರ ಅವಶ್ಯಕತೆಗಳನ್ನು ಪೂರೈಸಲು ಶ್ರೀರಮಣರು ತಮ್ಮ ಬೋಧನೆಗಳನ್ನು ಮಾರ್ಪಾಟು ಮಾಡುವ ಈ ಕಾರ್ಯವಿಧಾನವು ಅನೇಕ ಸನ್ ಅನೇಕ ವಿಸಂಗತಗಳಿಗೆ ದಾರಿ ಮಾಡಿಕೊಟ್ಟಿತು. ಉದಾಹರಣೆಗೆ, ಅವರು ಒಬ್ಬ ಮನುಷ್ಯನಿಗೆ ಜೀವಾತ್ಮನು ಇರುವುದಿಲ್ಲವೆಂದು ಹೇಳಬಹುದು. ಮತ್ತೊಬ್ಬನ ಕಡೆಗೆ ತಿರುಗಿ ಜೀವಾತ್ಮನು ಹೇಗೆ ಕಾರ್ಯಗೈಯುವನು, ಹೇಗೆ ಕರ್ಮಗಳನ್ನು ಸಂಚಯ ಮಾಡುವನು ಮತ್ತು ಹೇಗೆ ಪುನರ್ಜನ್ಮ ಪಡೆಯುವನು ಎಂದು ಸವಿಸ್ತಾರ ವಿವರಣೆ ಕೊಡಬಹುದು. ವಿಭಿನ್ನ ದೃಷ್ಟಿಕೋನಗಳಿಂದ ನೋಡಿದಾಗ ಎಂಥ ಇಂಥ ಎರಡು ವಿರೋಧ ಬೋಧನೆಗಳೂ ಸತ್ಯವೆಂದೇ ಹೇಳಬಹುದು. ಆದರೆ ಶ್ರೀರಮಣರ ಸ್ವಂತ ಅನುಭವ ಪೂರ್ಣ ದೃಷ್ಟಿಯಿಂದ ನೋಡಿದಾಗ ಮೊದಲಿನ ಹೇಳಿಕೆಯು ಹೆಚ್ಚು ನ್ಯಾಯಬದ್ಧವಾಗಿದೆ ಎಂದು ಸ್ಪಷ್ಟವಾಗುವುದು. ಚೈತನ್ಯವೊಂದೇ ಅಸ್ತಿತ್ವದಲ್ಲಿರುವುದೆಂಬ ಅವರ ಹೇಳಿಕೆಯಿಂದ ಸಂಕ್ಷಿಪ್ತಗೊಳಿಸಿದ ಈ ದೃಷ್ಟಿಯು ಅಂತಿಮವಾಗಿ ಒಂದೇ ಅಳತೆಗೋಲಾಗಿರುವುದು. ಅದರ ಸಹಾಯದಿಂದ ಅತ್ಯಂತ ವಿಭಿನ್ನವಾದ ಮತ್ತು ವಿರೋಧಾತ್ಮಕವಾದ ಹೇಳಿಕೆಗಳ ಸಾಪೇಕ್ಷ ಸತ್ಯವನ್ನು ನಿಜಾರ್ಥದಲ್ಲಿ ನಿರೀಕ್ಷಕನು ಅಂದಾಜು ಮಾಡಬಲ್ಲನು. ಅವರ ಇತರ ಹೇಳಿಕೆಗಳು ಇದರಿಂದ ಎಷ್ಟರ ಮಟ್ಟಿಗೆ ಭಿನ್ನವಾಗಿರುವವೋ ಅಷ್ಟರ ಮಟ್ಟಿಗೆ ಅವು ಸತ್ಯದ ಸತ್ವ ಕಡಿಮೆಯಾದವುಗಳೆಂದು ಗ್ರಹಿಸಬೇಕು.
ಇದನ್ನು ಲಕ್ಷ್ಯದಲ್ಲಿರಿಸಿಕೊಂಡೇ ಅವರ ಉಚ್ಚತಮ ಬೋಧನೆಗಳನ್ನು ಮೊದಲು ವಿವರಿಸಿ, ಅಲ್ಪ ಮಹತ್ವದ ಅಥವಾ ಹೆಚ್ಚು ಸಾರವಿಲ್ಲದವುಗಳು ಕೊನೆಗೆ ಬರುವ ರೀತಿಯಲ್ಲಿ ಈ ಗ್ರಂಥದೊಳಗೆ ಅಳವಡಿಸಲು ನಾನು ಪ್ರಯತ್ನಿಸಿದ್ದೇನೆ. ಅಂದರೆ ಈ ಕವಿ ಬರೆದವರು ಹೇಳ್ತಿದ್ದಾರೆ ಇಲ್ಲಿ. ತಮ್ಮ ಮೌನ ಉಪದೇಶಗಳ ಬಗ್ಗೆ ಅವರು ಮಾತನಾಡಿದ ಅಧ್ಯಾಯವೊಂದೇ ಅಪವಾದವಾಗಿರುವುದು. ಅದು ಗ್ರಂಥದ ಪ್ರಾರಂಭದಲ್ಲಿ ಎಲ್ಲಿಯಾದರೂ ಬರಬೇಕಾಗಿದ್ದಿತು. ಆದರೆ ಅನೇಕ ಕಾರಣಗಳಿಂದ ಗ್ರಂಥದ ಸುಮಾರು ಅರ್ಧ ಭಾಗಗಳೊಳಗೆ ಅದನ್ನು ವಿವರಿಸುವುದು ಹೆಚ್ಚು ಯೋಗ್ಯವಾಗಿರುವುದೆಂದು ನಾನು ಕಂಡುಕೊಂಡೆನು. ಎರಡು ಕಾರಣಗಳಿಂದಾಗಿ ನಾನು ಈ ಸಮಗ್ರ ರಚನೆಯ ಬಗ್ಗೆ ನಿರ್ಧಾರ ತೆಗೆದುಕೊಂಡೆನು. ಮೊದಲನೆಯದಾಗಿ, ಸಾದರಪಡಿಸಿದ ವಿವಿಧ ವಿಚಾರಗಳ ಮಹತ್ವವನ್ನು ಓದುಗರೇ ಅಳೆಯಬಹುದು. ಎರಡನೆಯದಾಗಿ ಹಾಗೂ ಹೆಚ್ಚು ಮಹತ್ವದ್ದಾಗಿ, ಶ್ರೀರಮಣರು ಸ್ವತಃ ಆರಿಸಿಕೊಂಡ ಬೋಧನೆಯ ವಿಧಾನವಾಗಿದೆ. ಸಂದರ್ಶಕರು ಅವರನ್ನು ಕಾಣಲು ಬಂದಾಗ ತಮ್ಮ ಉಚ್ಚಮ ತಮ್ಮ ಉಚ್ಚತಮವಾದ ಬೋಧನೆಗಳ ಸತ್ಯವನ್ನೇ ಅವರಿಗೆ ಮನಗಾಣಲು ಪ್ರಯತ್ನ ಮಾಡುತ್ತಿದ್ದರು ಮತ್ತು ಅವರು ಅವುಗಳನ್ನು ಅರ್ಥೈಸಲಾರದವರಂತೆ ತೋರಿದರೆ ಮಾತ್ರ ತಾವು ತಮ್ಮ ಉತ್ತರಗಳನ್ನು ಕೆಳಮಟ್ಟಕ್ಕಿಳಿಸಿ, ಅಂದರೆ ಕೇಳುಗರು ಗ್ರಹಿಸುವಂತೆ ಬೋಧಿಸುತ್ತಿದ್ದರು. ಇಲ್ಲಿ ಬೋಧನೆಗಳು ಪ್ರಶ್ನೋತ್ತರ ಶ್ರೇಣಿ ರೂಪದಲ್ಲಿ ಮಂಡಿಸಲ್ಪಟ್ಟಿರುತ್ತದೆ. ಅವುಗಳಲ್ಲಿ ಶ್ರೀರಮಣರು ವಿವಿಧ ವಿಷಯಗಳ ಮೇಲಿನ ತಮ್ಮ ಅಭಿಪ್ರಾಯಗಳ ಮುಖ್ಯಾಂಶಗಳನ್ನು ಸೂಚಿಸಿದ್ದಾರೆ. ಪ್ರತಿಯೊಂದು ಅಧ್ಯಾಯವೂ ಒಂದೊಂದು ವಿಷಯಕ್ಕೆ ಮೀಸಲಾಗಿದೆ ಮತ್ತು ಪ್ರತಿ ವಿಷಯಕ್ಕೆ ಕೆಲವು ಅವಶ್ಯಕ ಪರಿಚಯಾತ್ಮಕ ಹಾಗೂ ಸೃಷ್ಟೀಕರಣಾತ್ಮಕ ಸ್ಪಷ್ಟೀಕರಣಾತ್ಮಕ ಅಭಿಪ್ರಾಯಗಳನ್ನು ಕೊಡಲಾಗಿದೆ. ಪ್ರತಿಯೊಂದು ಅಧ್ಯಾಯದ ಪ್ರಶ್ನೋತ್ತರಗಳು ಅನೇಕ ಮೂಲಗಳಿಂದ ತೆಗೆದುಕೊಳ್ಳಲ್ಪಟ್ಟಿರುವವು ಮತ್ತು ನಿರಂತರವಾದ ಸಂಭಾಷಣೆಗಳಿರುವಂತೆ ಅವುಗಳನ್ನು ಹೊಂದಿಸಲಾಗಿದೆ. ಯಾವುದೇ ನಿರ್ದಿಷ್ಟ ವಿಷಯದ ಮೇಲೆ ಅವರ ಅಭಿಪ್ರಾಯಗಳ ಪೂರ್ಣ ದೃಷ್ಟಿಕೋನವನ್ನು ವ್ಯಾಪಿಸುವ ನಿರಂತರ ದೀರ್ಘವಾದ ಸಂಭಾಷಣೆಗಳು ಲಭ್ಯವಿರದ ಕಾರಣ ನಾನು ಅನಿವಾರ್ಯವಾಗಿ ಈ ವಿಧಾನವನ್ನು ಅನುಸರಿಸಬೇಕಾಯಿತು. ಗ್ರಂಥದ ಕೊನೆಯಲ್ಲಿ ಸಂಭಾಷಣೆಗಳನ್ನು ಪೂರೈಸುವ ಅವತರಣಿಕೆಗಳ ಮೂಲಗಳನ್ನು ಆಸಕ್ತಿ ಉಳ್ಳವರಿಗಾಗಿ ಪಟ್ಟಿ ಮಾಡಲಾಗಿದೆ. ಶ್ರೀರಮಣರು ದಕ್ಷಿಣ ಭಾರತದ ಮೂರು ಪ್ರಾದೇಶಿಕ ಭಾಷೆಗಳಾದ ತಮಿಳು, ತೆಲುಗು ಮತ್ತು ಮಲಯಾಳಂ ಇವುಗಳಲ್ಲಿ ಸಾಮಾನ್ಯವಾಗಿ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತಿದ್ದರು. ಟೇಪ್ ರಿಕಾರ್ಡುಗಳನ್ನು ಎಂದೂ ಮಾಡಲಾಗಲಿಲ್ಲ. ಅಧಿಕೃತ ಶೀಘ್ರಲಿಪಿಕಾರರಿಂದ ಅವರ ಉತ್ತರಗಳನ್ನು ಹೆಚ್ಚಾಗಿ ಅವಸರಾವಸರವಾಗಿ ಇಂಗ್ಲಿಷ್ನಲ್ಲಿ ಬರೆದುಕೊಳ್ಳಲ್ಪಟ್ಟವು. ಆದರೆ ಈ ಶೀಘ್ರಲಿಪಿಕಾರರಲ್ಲಿ ಕೆಲವರು ಇಂಗ್ಲಿಷನ್ನು ಪೂರ್ಣ ಬಲ್ಲವರಾಗಿರಲಿಲ್ಲ. ಕೆಲವೊಂದು ಲಿಪಿಕಾರರ ಬರಹಗಳು ವ್ಯಾಕರಣಬದ್ಧವಾಗಿರಲಿಲ್ಲ. ಅಥವಾ ಪ್ರಾಸಂಗಿಕವಾಗಿ ಶ್ರೀರಮಣರನ್ನು ಜಂಬದ ಜಯಶಾಲಿಯಂತೆ ನಿನದಿಸುವ ಹಾಗೆ ಒಂದು ರೀತಿಯ ವಾಗಾಡಂಬರದ ಇಂಗ್ಲಿಷ್ ಶೈಲಿಯಲ್ಲಿ ಬರೆಯಲ್ಪಟ್ಟಿದ್ದವು. ಈ ರೀತಿಯ ಅತ್ಯಂತ ಅಸಂಬದ್ಧವಾದ ಕೆಲವು ಉದಾಹರಣೆಗಳನ್ನು ಸರಿಪಡಿಸುವ ಮೂಲಕ ಪ್ರಕಟವಾದ ಇಂಗ್ಲಿಷ್ ಗ್ರಂಥಗಳಲ್ಲಿ ಮಾರ್ಪಾಟು ಮಾಡಿದ್ದೇನೆ. ಇಂಥ ಪ್ರಸಂಗಗಳಲ್ಲಿ ಮೂಲ ಅರ್ಥಕ್ಕೆ ಯಾವ ವ್ಯತ್ಯಾಸವೂ ಆಗದಂತೆ ಕೇವಲ ಶಬ್ದ ಪ್ರಯೋಗಗಳಲ್ಲಿ ಮಾತ್ರ ಬದಲಾವಣೆ ಮಾಡಿದ್ದೇನೆ. ಚರ್ಚಾ ವಿಷಯದಿಂದ ಅತ್ಯಂತ ವಿಷಯಾಂತರವಾಗಿರುವ ನಿರೂಪಣ ವಿಷಯಗಳನ್ನು ಕಡಿಮೆ ಮಾಡುವುದಕ್ಕಾಗಿ ನಾನು ಪ್ರಶ್ನೋತ್ತರಗಳಲ್ಲಿ ಕೆಲವನ್ನು ಸಂಕ್ಷಿಪ್ತಗೊಳಿಸಿದ್ದೇನೆ. ಗ್ರಂಥದುದ್ದಕ್ಕೂ ಪ್ರಶ್ನೆಗಳನ್ನು ಪ್ರ ಎಂದು ಮತ್ತು ರಮಣರ ಉತ್ತರಗಳನ್ನು ಉ ಎಂದು ಸೂಚಿಸಲಾಗಿದೆ. ಯಾವ ಮೂಲ ಗ್ರಂಥಗಳಿಂದ ಸಂಭಾಷಣೆಗಳನ್ನು ತೆಗೆದುಕೊಳ್ಳಲಾಗಿದೆಯೋ ಅವುಗಳನ್ನು ಗುಣಲಕ್ಷಣವುಳ್ಳ ಅಲಂಕೃತ ದಪ್ಪಕ್ಷರಗಳಿಂದ ಸಮೃದ್ಧಿಪಡಿಸಲಾಗಿದೆ. ಅಸಮಂಜಸವಾದ ದಪ್ಪಕ್ಷರಗಳಲ್ಲಿ ಕೊಟ್ಟ ಗುರು, ಆತ್ಮ ಮತ್ತು ಹೃದಯಗಳೆಂಬ ಮೂರು ಪದಗಳನ್ನು ಹೊರತುಪಡಿಸಿ ಉಳಿದವೆಲ್ಲವೂ ನಾನು ತೆಗೆದುಹಾಕಿದ್ದೇನೆ. ಶ್ರೀ ರಮಣರ ಈ ಪದಗಳನ್ನು ಅನೇಕ ಸಲ ಅರಿವಿಗೆ ಸಮಾನಾರ್ಥದಲ್ಲಿ ಬಳಸಿದ್ದಾರೆ ಮತ್ತು ಎಲ್ಲೆಲ್ಲಿ ಈ ಅರ್ಥವು ಅಡಕವಾಗಿದೆಯೋ ಅಲ್ಲಲ್ಲಿ ಗೊಂದಲವನ್ನು ತಪ್ಪಿಸಲು ನಾನೇ ದಪ್ಪಕ್ಷರಗಳಲ್ಲಿ ನಿರೂಪಿಸಿದ್ದೇನೆ. ಮೊದಲ ಪಾಠದಲ್ಲಿ ಮೂಲ ಪಾಠದಲ್ಲಿ ಭಾಷಾಂತರಿಸದೇ ಇದ್ದ ಸಂಸ್ಕೃತ ಶಬ್ದಗಳ ಒಂದು ಪಾರಿಭಾಷಿಕ ಕೋಶವನ್ನು ಗ್ರಂಥದ ಕೊನೆಯಲ್ಲಿ ನೋಡಬಹುದು. ಗ್ರಂಥದಲ್ಲಿ ಬರುವ ಅಪರಿಚಿತ ಜನರು, ಸ್ಥಳಗಳು ಮತ್ತು ಸಾಹಿತ್ಯದ ಕೃತಿಗಳ ಸಂಕ್ಷಿಪ್ತ ಪರಿಚಯವನ್ನು ಅದೇ ಪಾರಿಭಾಷಿಕ ಕೋಶವು ಒಳಗೊಂಡಿರುವುದು. ಶ್ರೀರಮಣರು ಪ್ರಾಸಂಗಿಕವಾಗಿ ಅಸಾಂಪ್ರದಾಯಿಕ ರೀತಿಯಲ್ಲಿ ಸಂಸ್ಕೃತ ಪದಗಳನ್ನು ಬಳಸಿದ್ದಾರೆ. ಈ ಗ್ರಂಥದಲ್ಲಿ ಅವರು ಅನುಸರಿಸಿದ ಕೆಲ ಪ್ರಸಂಗಗಳಲ್ಲಿ ನಾನು ಸ್ಟ್ಯಾಂಡರ್ಡ್ ಡಿಕ್ಷನರಿಯ ವ್ಯಾಖ್ಯೆಗಳನ್ನು ಕಡೆಗಣಿಸಿದ್ದೇನೆ ಮತ್ತು ಅದಕ್ಕೆ ಬದಲಾಗಿ ಅಪೇಕ್ಷಿತ ಅರ್ಥವು ಹೆಚ್ಚು ಸಮಂಜಸವಾಗಿ ಪ್ರತಿಬಿಂಬಿಸುವ ವ್ಯಾಖ್ಯೆಯನ್ನು ಕೊಟ್ಟಿದ್ದೇನೆ. ಇಷ್ಟನ್ನು ನಾನೇನು ಓದಿದೆ ಈಗ ಪೀಠಿಕೆ, ಪೂರ್ವ ಪೀಠಿಕೆ ಅಂತ, ಇದಿಷ್ಟನ್ನು ಡೇವಿಡ್ ಗಾಡ್ಮನ್ ಅವರು, ಅಲ್ಲಿ ನಾನು ನಾನು ಅಂತ ಬಂತಲ್ಲ, ಅಂದರೆ ಡೇವಿಡ್ ಗಾಡ್ಮನ್ ಅವರು ಹೇಳಿದ್ದು. ಮುಂದಿನ ಭಾಗದಲ್ಲಿ ನೋಡ್ಕೊಂಡು ಹೋಗೋಣ. ಇಲ್ಲಿ ಜಾಸ್ತಿ ಪ್ರಶ್ನೋತ್ತರಗಳೇ ಇದೆ. ಓಕೆ, ಮುಂದಿನ ಭಾಗದಲ್ಲಿ ಮುಂದುವರಿಸೋಣ ಇದನ್ನು.